ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. power of women ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತು ಲೈನಿಂಗ್ ಬಟ್ಟೆ ಮೇಲೆ ಇಟ್ಟು ಹೇಗೆ ಕಟ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ಸ್ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇವತ್ತು ನಾನು ಮೇನ್ ಬಟ್ಟೆ ಮೇಲಿಟ್ಟು ಲೈನಿಂಗ್ ಹೇಗೆ ಕಟ್ ಮಾಡೋದು, ಹಿಂದಿನ ವಿಡಿಯೋದಲ್ಲಿ ಲೈನಿಂಗ್ ಕಟ್ ಮಾಡೋದಂತ ತೋರಿಸಿದ್ದೆ. ಈಗ ಬಟ್ಟೆ ಮೇಲೆ ಆ ಆ ಲೈನಿಂಗನ್ನು ಹೇಗಿಟ್ಟು ಕಟ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಈ ಬಟ್ಟೆ ಈ ಥರ ಮಡಚಬೇಕು. ಇದು ತೋಳು, ತೋಳಿನ ಬಟ್ಟೆಯನ್ನು ಇದ್ರ ಮೇಲೆ ಇಡಬೇಕು. ನಮಗೆ ಎಷ್ಟು ಬೇಕು ಅಂತ ಹೇಳಿ ಇಟ್ಕೋಬೇಕು. ಒಂದು ಇಂಚಿಗೆ ಒಂದೂವರೆ ಇಂಚಿಗೆ ಜಾಸ್ತಿ ಇಟ್ಬಿಟ್ಟು ಇಲ್ಲಿ ನೀವು ಒಂದು ಮಾರ್ಕ್ ಮಾಡಿಬಿಟ್ಟು ಕಟ್ ಮಾಡ್ಕೋಬೇಕು. ಈ ಥರನೇ ಕಟ್ ಮಾಡ್ಕೋಬೇಕು. ನಾವು ಹೇಗೆ ಸ್ಲೀವ್ ಇಟ್ಟಿದ್ವಿ ಆ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ನಾಲ್ಕು ಫೋಲ್ಡ್ ಮಾಡ್ಕೋಬೇಕು ಅದನ್ನು. ನಂತರ ಬಟ್ಟೆಯನ್ನು ಬಟ್ಟೆಯನ್ನು ಇಲ್ಲಿ ಕಟ್ ಮಾಡೋದು ಕಟ್ ಮಾಡಿಕೊಂಡು ಈ ಬಟ್ಟೆಯನ್ನು ನೀಟಾಗಿ ಮಡಚಿಬಿಟ್ಟು ಬಾಡಿ ಶೇಪನ್ನು ಇಡಬೇಕು. ನೋಡಿ ಫ್ರೆಂಡ್ಸ್, ಇದು ಈ ಥರ ಮಡಚಿಬಿಟ್ಟು ಈ ಥರ ಮಡಚಿಬಿಟ್ಟು ಬಟ್ಟೆ ಇಡಬೇಕು. ಅಂದರೆ ಲೈನಿಂಗ್ ಕಟ್ ಮಾಡಿದ್ವಲ್ಲ ಅದನ್ನ ನಾವು ಹಿಂಭಾಗ ಇಡಬೇಕು. ನೋಡಿ, ಈ ಥರ ಹಿಂಭಾಗದ ಬಟ್ಟೆಯನ್ನು ಹೀಗೆ ಇಟ್ಕೋಬೇಕು. ಮತ್ತು ಮುಂಭಾಗದ ಬಟ್ಟೆಯನ್ನು ಇದು ಅಂದರೆ ಬ್ಯಾಕ್ ಮತ್ತು ಫ್ರಂಟ್ ಬಟ್ಟೆಯನ್ನು ಈ ಥರ ನೀವು ಇಟ್ಬಿಟ್ಟು ನೀಟಾಗಿ ಬಟ್ಟೆ ಜಾರದ ಹಾಗೆ ನೋಡ್ಕೋಬೇಕು. ಕ್ರಾಸ್ ಬೆಡ್ ಕೂಡ ಈ ಥರ ಈ ಥರ ಇಟ್ಬಿಟ್ಟು ನೀವು ಒಂದು ಲೈನ್ ಹಾಕ್ಕೋಬೇಕು. ಒಂದು ಕಾಲು ಇಂಚಿಗೆ ಅಥವಾ ಅರ್ಧ ಇಂಚಿಗೆ ಬಿಟ್ಟು ಲೈನ್ ಹಾಕ್ಕೋಬೇಕು. ಈ ಥರ ಲೈನ್ ಹಾಕ್ಕೋಬೇಕು. ಈ ಥರ ಲೈನ್ ಹಾಕ್ಕೊಂಡು ಹಾಕಿಬಿಟ್ಟು ನಿಮಗೆ ಕಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ಇವಾಗ ಕಟ್ ಮಾಡ್ಕೋಬೇಕು. ಇದೇ ಥರ ನಾನು ಹೇಗೆ ತೋರಿಸ್ಕೊಟ್ಟಿದ್ದೀನಿ ಅದೇ ಥರನೇ ಕಟ್ ಮಾಡಬೇಕು. ಮಾರ್ಕ್ ಹಾಕಿದ್ದ ಜಾಗಕ್ಕೆ ನಾವು ಕಟ್ ಮಾಡ್ತಾ ಹೋಗಬೇಕು ನೀಟಾಗಿ. ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ನಾ ಹಾಕೋ ವಿಡಿಯೋ ಎಲ್ಲ ಬರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಂಥ ಎಲ್ಲ ನನ್ನ ಫ್ರೆಂಡ್ಸ್ಗಳಿಗೂ thank you. ನೀಟಾಗಿ ಈ ಥರ ಕಟ್ ಮಾಡಿಬಿಟ್ಟು ಈ ಥರ ಇದಾಗಿದೆ. ಇದು ಈ ಥರ ಮಡಚಿಟ್ಕೋಬೇಕು. ಈ ಥರ ಮಡಚಿಬಿಟ್ಟು ಎಲ್ಲ ಸೇರಿಸಿಟ್ಕೋಬೇಕು. ಒಂದೊಂದು ಪಾರ್ಟನ್ನು ಮುಖ್ಯ ಆಗಿರುತ್ತೆ. ನೋಡಿ ಫ್ರೆಂಡ್ಸ್, ಇದು ಆಗಿದೆ. ಇದು ಇದು ಈಗ ಸ್ಟಿಚಿಂಗ್ ಮಾಡ್ತೀನಿ. ಸ್ಟಿಚಿಂಗ್ ಆದಮೇಲೆ ನಿಮಗೆ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಕೊಡುವಂಥ ಬ್ಲೌಸ್ ಎಲ್ಲ ರೆಡಿಯಾಗಿದೆ, ಎಲ್ಲ ರೆಡಿ ಮಾಡಿದ್ದೀನಿ, ಕೊಡಬೇಕು ಇವತ್ತು. ನೋಡಿ ಫ್ರೆಂಡ್ಸ್, ಇದೆಲ್ಲ ಒಂದೇ ಅಳತೆ. ಅದು ಸೀರೆ ಪೈಪಿಂಗ್ ಹೇಳಿದರು, ಸೀರೆಯಿಂದ ಪೈಪಿಂಗ್ ಮಾಡಿದ್ದೀನಿ. ಸಿಂಪಲ್ಲಾಗಿ ಒಂದು ಲೇಸ್ ಹಚ್ಚಿದ್ದೀನಿ ಇದಕ್ಕೆ. ಇದು ಅಷ್ಟೇ, ಏನೂ ಇಲ್ಲ, ಸಿಂಪಲ್ಲಾಗಿ. ನೋಡಿ ಫ್ರೆಂಡ್ಸ್, ಈ ಥರ ಬಂದಿದ್ದು, ಬ್ರಾಡ್ ಏನಿಲ್ಲ. ನೋಡಿ ಫ್ರೆಂಡ್ಸ್, ಇದು ಈ ಥರ, ಇದಕ್ಕೂ ಲೇಸ್ ಗೀಸ್ ಏನೂ ಕೊಟ್ಟಿಲ್ಲ, ಹಾಗೆ ಸಿಂಪಲ್ಲಾಗಿ ಪೈಪಿಂಗ್ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಇದು ಸೀರೆ ಸ್ವಲ್ಪ ಈ ಥರ ಚೌಕ ಆಕಾರದಲ್ಲಿ ಕೊಡಬೇಕು ಅಂತ ಹೇಳಿದರು, ನಾನು ಕೊಟ್ಟು ಒಂದು ಲೇಸ್ ಹಚ್ಚಿದ್ದೀನಿ. ನೋಡಿ, ಈ ಥರ ಬಂದಿದೆ ಇದು. ಇವಿಷ್ಟು ಇವತ್ತು ಕೊಡುವಂಥ ಬ್ಲೌಸ್. ನೋಡಿ ಫ್ರೆಂಡ್ಸ್, ಇದು ಇವತ್ತು ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ಕಟ್ ಮಾಡಿ ತೋರಿಸಿದ್ದೆ ಬ್ಲೌಸ್, ಅದು ಇದು ಬ್ಲೌಸಿಗೆ ರೆಡಿಯಾಗಿದೆ. ಈ ಸಿಂಪಲ್ಲಾಗಿ ಒಂದು ಪೈಪಿಂಗ್ ಕೊಟ್ಟು ಕಟ್ಟೋದಕ್ಕೆ ಹೇಳಿದರು, ನಾನು ಅಷ್ಟೇ ಮಾಡಿದ್ದೀನಿ. ನೋಡಿ, ಇದು ಬ್ಲೌಸ್ ಸರಿಯಾಗಿ ಬಂದಿದೆ. ಇದೇ ಥರನೇ ನೀವು ಕಟ್ ಮಾಡಿ ಸ್ಟಿಚಿಂಗ್ ಮಾಡ್ಬೋದು. ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಯಾವ್ಯಾವ ಅಳತೆಗೆ ಬ್ಲೌಸ್ ಕಟ್ಟಿಂಗನ್ನು ತೋರಿಸ್ಕೊಡ್ತೀನಿ. ನೀವು ಕಮೆಂಟ್ ಮಾಡಿದರೆ ನಮ್ಗೆ ಗೊತ್ತಾಗುತ್ತೆ ಯಾವ್ಯಾವ ಅಳತೆಗೆ ನಿಮಗೆ ಬೇಕು, ಏನು ಗೊತ್ತಾಗಿಲ್ಲ ಗೊತ್ತಾಗಿದೆ ಅಂತ. ನೋಡಿ ಫ್ರೆಂಡ್ಸ್, ಇದು ಈ ಥರ ನೋಡಿ, ಕಾಚ ಗುಂಡಿ ಮಾಡಿಲ್ಲ, ಇದು ಹುಕ್ಸ್ ಹಚ್ಚಬೇಕು. Thank you friends, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.